ಆ ಗ್ರಾಮದ ಜನರು ಕಲ್ಲು ಕ್ವಾರೆಗಳಿಂದ ಅಕ್ಷರಶಃ ನಲುಗಿ ಹೋಗಿದ್ದರು. ಕಲ್ಲು ಕ್ವಾರೆ ನಿಲ್ಲಿಸುವಂತೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ಕೂಡ ನಡೆಸಿದ್ದರು. ಇದೀಗ ಪ್ರತಿಭಟನೆಗೆ ಸ್ಪಂದಿಸಿದ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಕುರಿತು ವರದಿ ಇಲ್ಲಿದೆ. ಕಲ್ಲು ಕ್ವಾರೆಗಳಿಂದ ಅಕ್ಷರಶಃ ನಲುಗಿ ಹೋದ ಗ್ರಾಮಸ್ಥರು. davanagere ತಾಲೂಕಿನ ನ್ಯಾಮತಿ ತಾಲೂಕಿನ ಆರುಂಡಿ ಗ್ರಾಮ. ಆರುಂಡಿ ಗ್ರಾಮಕ್ಕೆ ಭೇಟಿ ನೀಡಿದ ಅಧಿಕಾರಿಗಳ ತಂಡ. davanagere ಜಿಲ್ಲೆಯ ನ್ಯಾಮತಿ ತಾಲೂಕಿನ ಆರುಂಡಿ ಗ್ರಾಮದ ಜನರು ಕಲ್ಲು ಕ್ವಾರೆಗಳ ವಿರುದ್ಧ ಸಮರ ಸಾರಿದ್ದಾರೆ. ಕಲ್ಲು ಕ್ವಾರೆ ಕ್ರಷರ್ಗಳನ್ನು ಸ್ಥಗಿತಗೊಳಿಸುವಂತೆ ಗ್ರಾಮಸ್ಥರು ಸಾಕಷ್ಟು ಬಾರಿ ಪ್ರತಿಭಟನೆ ನಡೆಸಿದರಲ್ಲದೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶ ಹೊರಹಾಕಿದ್ದರು. ಗ್ರಾಮಸ್ಥರ ಹೋರಾಟಕ್ಕೆ ಸ್ವಾಭಿಮಾನಿ ಬಳಗದ VinayKumar ಕೂಡ ಸಾಥ್ ನೀಡಿದ್ದರು. ಗ್ರಾಮಸ್ಥರ ಹೋರಾಟಕ್ಕೆ ಸ್ಪಂದಿಸಿದ ಜಿಲ್ಲಾಧಿಕಾರಿಗಳು ಆರುಂಡಿ ಗ್ರಾಮಕ್ಕೆ ಅಪಾರ ಜಿಲ್ಲಾಧಿಕಾರಿಗಳ ನೇತೃತ್ವದ ತಂಡವನ್ನ ಕಳುಹಿಸಿಕೊಟ್ಟಿದ್ದರು. ಗ್ರಾಮಕ್ಕೆ ಭೇಟಿ ನೀಡಿದ ಅಪಾರ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕಲ್ಲು ಕ್ವಾರೆಗಳನ್ನು ವೀಕ್ಷಿಸಿದರಲ್ಲದೆ ಗ್ರಾಮಸ್ಥರ ಸಂಕಷ್ಟ ಆಲಿಸಿದರು. ಈ ವೇಳೆ ಮಾತನಾಡಿದ ಸ್ವಾಭಿಮಾನಿ ಬಳಗದ VinayKumar, ಕೂಡಲೇ ಅಕ್ರಮ ಗಣಿಗಾರಿಕೆ ನಿಲ್ಲಿಸಬೇಕು, ಅಷ್ಟೇ ಅಲ್ಲದೆ ಕಾನೂನು ಬಾಹಿರವಾಗಿ ನಡೆಯುತ್ತಿರುವ ಕ್ರಷರ್ಗಳನ್ನು ಸ್ಥಗಿತಗೊಳಿಸುವಂತೆ ಆಗ್ರಹಿಸಿದರು.
ಹತ್ರದಿಂದ ಅಧಿಕಾರಿಗಳು ಗಮನಿಸ್ತಾ ಇದ್ದಾರೆ. ಹಾಗೆ ಊರಿನ ಜನಗಳು, ನಾನು ನೋಡಿರೋ ಪ್ರಕಾರ ಇಡೀ ಊರಿನ ಜನನೇ ಇಲ್ಲಿ ಬಂದಿದ್ದಾರೆ. ಅವರು ಹೇಳ್ತಾ ಇರೋ ಸಮಸ್ಯೆಗಳು ನಮ್ಮ ಅನುಭವಕ್ಕೂ ಬರ್ತಾ ಇದ್ದಾವೆ. ಇವಾಗ ಈಗ ನಾವು ನಿಂತ ಜಾಗದಲ್ಲೇ ಇಷ್ಟೊಂದು ಧೂಳು, ನಾನು ಸುಮಾರು ಶಾಲೆಗಳನ್ನ ಸುತ್ತಾಡಿದ್ದೀನಿ, ಆದರೆ ಇಷ್ಟೊಂದು ಧೂಳು ನಾನು ನೋಡಿಲ್ಲ. ಇಲ್ಲಿ ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅಂತ ಇರ್ತದೆ, ಎಲ್ಲ ಅಧಿಕಾರಿಗಳೆಲ್ಲ ಗೊತ್ತಿರ್ತದೆ, ಅಭಿಷೇಕ್ ಅವ್ರಿಗೆ ಗೊತ್ತಿರ್ತದೆ, ಅದು ಆಗಿಲ್ಲ ಅಂತ ಅನ್ಕೊಂತೀನಿ. ಎರಡನೇದು, ಯಾವುದೇ ರೋಡ್ ಆಗಿರ್ಬೋದು, ಅದು ಡಿಸ್ಟ್ರಿಕ್ಟ್ ರೋಡ್ ಆಗಿರ್ಬೋದು, ಹಳ್ಳಿ ರೋಡ್ ಆಗಿರ್ಬೋದು, ಕಾಲ್ದಾರಿ ಆಗಿರ್ಬೋದು, ಅಲ್ಲಿಂದ ಮಿನಿಮಮ್ ನೂರು ಮೀಟ್ರ್ ಆಚೆ ಅದು ಕ್ವಾರಿ ಇರಬೇಕು. ಮೊದಲನೇ ಕೆಲಸ ಅಧಿಕಾರಿಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಅದು ನೂರು ಮೀಟ್ರ್ಗಿಂತ ಆಚೆ ಇದೆ ಅಂತಂದು ಮೆಜರ್ ಮಾಡಬೇಕು ಅನ್ನೋದು. ಎರಡನೇದು, ಊರಿನಲ್ಲಿ ಸಮಸ್ಯೆಗಳಿದ್ದಾಗ ಆ ಜನಗಳ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ಸೇಫ್ ಝೋನ್ ಅಂತಂದ್ಬಿಟ್ಟು ಮಾರ್ಕ್ ಮಾಡಬೇಕು. ಅಂದರೆ ಸೇಫ್ ಝೋನ್ ಐನೂರು ಮೀಟ್ರ್ಗಿಂತ ಆಚೆ ಹೋಗ್ಬಿಟ್ಟು ಈಗಿರೋ ಕ್ವಾರಿನ ಅವ್ರಿಗೆ ಇನ್ನೊಂದು ಲೈಸೆನ್ಸ್ ಕೊಟ್ಬಿಟ್ಟು ಬೇಕಿದ್ರೆ ದೂರ ಕೊಡಲಿ ಅದನ್ನು.
ತಂತಿ ಬೇಲಿ ಹಾಕಿದ್ದಾರೆ. ರೈತರು ಏನ್ ಮಾಡ್ಬೇಕು ಹೇಳ್ರಿ ನೀವೇ? ರೈತರು ಏನ್ ಮಾಡ್ಬೇಕು? ಅಡ್ಡು ಹೋಗಂಗಿಲ್ಲ. ಅಲ್ಲಿ ಫುಲ್ ಬ್ಲಾಸ್ಟ್ ಮಾಡ್ತಾರೆ. ಧೂಳು ಅಂದ್ರೆ ಧೂಳು. ಅದು ಆ ಬಾಂಡೆದಾಗ ನೀರು ನೋಡ್ರಿ ನೀವು, ಅದನ್ನು ಅದು ಹೇಳಂಗಿಲ್ಲ, ಪಾಯ್ಸನ್ ಫುಲ್. ಬೋರ್ ಹೊಡೆದು ತೆಗಿತಾ ಇದಾರಲ್ಲ, ಅದನ್ನೇನು ಧೂಳು ಅಂದ್ರೆ ಧೂಳು, ಡ್ರಸ್ಟ್ ಮಾತಾಡೋಕ್ಕಾಗ್ತಲ್ಲ, ಅದು ಹಂಗಾಗ್ತೈತಿ. ವಾಸನೆ, ಧೂಳು ಭಾರಿ ಓವರ್ ಆಗ್ತೈತಿ. ಇಲ್ಲಿಗೆ ಸ್ಟಾಪ್ ಮಾಡಿ. ನಾವು ಕೃಷಿ ಭೂಮಿ ಅರ್ಧ ಅರ್ಧ ಎಕರೆ ಹಿಡ್ಕೊಂಡಿವಿ, ಮಕ್ಕಳದಾರೆ. ದಯವಿಟ್ಟು ಹೇಳ್ತೇನೆ, ಇಲ್ಲಿಗೆ ಬಂದ್ ಮಾಡಿಸ್ರಿ.
ಸುತ್ತಮುತ್ತ ಇರ್ತಕ್ಕಂಥದ್ದು ಕೃಷಿ ಭೂಮಿ ಸರ್. ಆಮೇಲೆ ಜನಗಳು ಏನಾಗಿದ್ದಾರೆ ಅಂತಂದರೆ ಹೈನುಗಾರಿಕೆಗೆ ಭಾಳ ಈಲ್ಡಾಗಿದ್ದಾರೆ. ಹೈನುಗಾರಿಕೆಗೆ ಈಲ್ಡಾಗಿರೋದ್ರಿಂದ ದನ ಕರುಗಳು ಮೇಯೋಕೆ ಜಾಗ ಇಲ್ಲ. ಆಮೇಲೆ ಆ ಧೂಳು ಬಂದು ಅದೇನು ಕ ಬ್ಲಾಸ್ಟ್ ಆಗುತ್ತಲ್ಲ, ಆ ಬ್ಲಾಸ್ಟ್ ಅಂದರೆ ಯಾವ ಬ್ಲಾಸ್ಟ್ ಗೊತ್ತಾ? ಈ ಬೋರ್ ಬ್ಲಾಸ್ಟ್ ಅಂತಾರಲ್ಲ, ನಾವು ಬೋರ್ ತೆಗಿಸ್ತೀವಲ್ಲ ಡ್ರಿಲ್ಲಿಂಗ್, ಆರೂವರೆ ಇಂಚು ಏಳು ಇಂಚು, ಆ ಡ್ರಿಲ್ಲಿಂಗ್ ಮಾಡಿಬಿಟ್ಟು ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಆ ಬ್ಲಾಸ್ಟ್ ಮಾಡಿದರೆ ಇಲ್ಲಿ ಮನೆಗಳೆಲ್ಲ ಅದ್ರತಾವೆ. ನಾವು ಹೈನುಗಾರಿಕೆ ಜಾಸ್ತಿ ಒತ್ತು ಕೊಟ್ಟಿರೋದ್ರಿಂದ ದನಗಳು ಮೇಯೋಕೆ ಅಲ್ಲಿ ಜಾಗ ಇಲ್ಲ. ಅಲ್ಲಿ ಹೋಗ್ಬಿಟ್ರೆ ದನ ಮೇಯೋದೇ ಇಲ್ಲ, ಬರೀ ಧೂಳಿ ತಿನ್ಬೇಕಷ್ಟೇ, ಮೇವು ತಿನ್ನಲ್ಲ. ಹೀಗಿರ್ಬೇಕಾದ್ರೆ ನಾವು ರೈತರು ಹೇಗೆ ಬದುಕೋದು? ಅವನು ಯಾರೋ ಕ್ರೆಷರ್ ಇಟ್ಕೊಂಡು ಒಬ್ಬನ್ ಬದುಕ್ತಾನೆ, ನಾವು ಇಡೀ ಊರು ಹಾಳಾಗ್ತದೆ, ಇಡೀ ಊರು ಹಾಳಾಗುತ್ತೆ. ಅವನು ಒಬ್ಬನ್ ಬದುಕ್ತಾನೆ, ಅವನ ಜೊತೆ ಇದ್ದರೆ ಯಾರೋ ನಮ್ಮೂರವ್ರು ನಾಲ್ಕು ಜನ ಬದುಕ್ಬೋದು.
ಗ್ರಾಮಸ್ಥರ ಸಂಕಷ್ಟ ಆಲಿಸಿ ಮಾತನಾಡಿದ ಅಪರ ಜಿಲ್ಲಾಧಿಕಾರಿ ಲೋಕೇಶ್, ಕಲ್ಲು ಕ್ವಾರೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಯಾವ ರೀತಿ ಗಣಿಗಾರಿಕೆಯಾಗಿದೆ ಎಂದು ಮನವರಿಕೆಯಾಗಿದೆ. ಅಷ್ಟೇ ಅಲ್ಲದೆ ಗಣಿಗಾರಿಕೆಯಿಂದ ಬೆಳೆಗಳು, ಬೋರ್ವೆಲ್, ಮನೆ, ದೇವಸ್ಥಾನ, ಶಾಲೆಗಳಿಗೆ ತೊಂದರೆಯಾಗಿದ್ದು ಮಕ್ಕಳು ಉಸಿರಾಡಲು ಸಮಸ್ಯೆಯಾಗುತ್ತಿದೆ ಎಂದು ಹೇಳಿದ್ದು, ಎಲ್ಲವನ್ನ ಚಿತ್ರೀಕರಿಸಿದ್ದು ಜಿಲ್ಲಾಧಿಕಾರಿಗಳಿಗೆ ನೀಡಲಾಗುವುದು. ಗಣಿಗಾರಿಕೆ ದೊಡ್ಡ ಪ್ರಮಾಣದಲ್ಲಿ ನಡೆಯುತ್ತಿರುವುದು ಗಮನಕ್ಕೆ ಬಂದಿದೆ. ಎಲ್ಲಾ ವರದಿಯನ್ನ ಜಿಲ್ಲಾಧಿಕಾರಿಗಳಿಗೆ ನೀಡಲಾಗುವುದು ಎಂದರು.
ಎರಡು ಸಾವಿರದ ಒಂದರಿಂದನೂ ಇಲ್ಲೆಲ್ಲ ಗಣಿಗಾರಿಕೆ ನಡೀತಾ ಇದೆ. ಚಿಕ್ಕ ಪುಟ್ಟ ತೀವ್ರ ತೆರನಾಗಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಳೆದ ಒಂದು ಆರೆಂಟು ವರ್ಷದಿಂದ ಅತಿ ದೊಡ್ಡ ಪ್ರಮಾಣದಲ್ಲಿ ನಡೀತಿರೋದು ನಮ್ಮ ಗಮನಕ್ಕೆ ಬಂದಿದೆ. ಬಂದಾದಮೇಲೆ ಆ ಸಿ ಎಸ್ ಆರ್ ಫಂಡಲ್ಲಿ ಪ್ರತಿ ವರ್ಷ ಏನಾದರೂ ಈ ಊರಿಗೆ ಅನುಕೂಲ ಆಗಂಥ ಕೆಲಸಗಳೇನಾದರೂ ಮಾಡಿದಾರಾ ಇಲ್ವಾ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತೇಳಿ ಅದು ಯಾವುದೇ ಏನೇ ಉದ್ಯಮಗಳು ಈ ರೀತಿ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಬಂದಂಥ ಲಾಭಾಂಶದಲ್ಲಿ ಕನಿಷ್ಠ ಐದು ಪರ್ಸೆಂಟಷ್ಟು ಎಲ್ಲಿ ಅವ್ರು ಮಾಡ್ತಾ ಇರ್ತಾರೆ ಕೆಲಸ, ಅದಕ್ಕೆ ಆ ಬಾಧಿತರಾದಂಥ ಜನರಿಗೆ ಅನುಕೂಲ ಕಲ್ಪಿಸ್ಕೊಡೋದು ಅವ್ರ ಜವಾಬ್ದಾರಿ ಆಗಿರುತ್ತೆ. ಅದನ್ನೇನಾದರೂ ಬಳಸಿದಾರಾ ಇಲ್ವಾ. ಮತ್ತು ಡಿ ಎಮ್ ಎಫ್ ಫಂಡ್ ಅಂತ ಇರುತ್ತೆ ನಮ್ಮಲ್ಲಿ, ಡಿಸ್ಟ್ರಿಕ್ಟ್ ಮೈನ್ಸ್ ಫಂಡ್ ಅಂತೇಳಿ. ಆ ಮೈನ್ಸ್ ಫಂಡಲ್ಲಿ ಈ ಗ್ರಾಮಕ್ಕೆ ಬಾಧಿತ ಪ್ರದೇಶ ಇರೋದ್ರಿಂದ ಇಲ್ಲಿ ರಸ್ತೆಗಳಿಗಿರ್ಬೋದು, ಅಥವಾ ಇಲ್ಲೇ ಸಾರ್ವಜನಿಕರಿಗೆ ರೋಗ ರುಜಿನಗಳನ್ನ ತಡೆಗಟ್ಟೋದಕ್ಕೆ ಸಂಬಂಧಪಟ್ಟದ್ದಿರ್ಬೋದು, ಅಥವಾ ಈಗ ಹೇಳಿದ್ರು ಕೆಲವರು ಈ ಧೂಳಿನಿಂದ ಅಸ್ತಮ ಕಾಯಿಲೆ ಎಲ್ಲ ಬರ್ತಾ ಇದೆ, ಉಸಿರಾಟಕ್ಕೆ ತೊಂದರೆ ಆಗ್ತಿದೆ ಅಂತ ಮಕ್ಕಳು ಸಹಿತನೂ ಈಗ ಅಲ್ಲಿ ಊಟಕ್ಕೆ ಕುಂತಂಥ ಮಕ್ಕಳು ಸಹಿತ ನಮ್ಮ ಗಮನಕ್ಕೆ ತಗೊಂಬಂದರು. ಹೀಗೆ ಸಮ ಸಂಪೂರ್ಣ ಏನು ಸಚಿತ್ರಣ ಇವತ್ತು ನಮಗೆ ದೊರಕಿದೆ.
ಆರುಂಡಿ ಗ್ರಾಮಸ್ಥರು ಕಲ್ಲು ಕ್ವಾರೆಗಳಿಂದ ಬಳಲಿ ಬೆಂಡಾಗಿ ಹೋಗಿದ್ದು, ಇನ್ನಾದರೂ ಕಲ್ಲು ಕ್ವಾರೆಗಳು ಕ್ರಷರ್ಗಳಿಗೆ ಬ್ರೇಕ್ ಬೀಳುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ.